ರಾಜ ವೆಂಕಟಪ್ಪ ನಾಯಕರಿಗೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ನೂರ ಎಂಬತ್ತೇಳು ಕೋಟಿ ಏನು ಹಗರಣ ಆಗಿದೆ, ಅದಕ್ಕೆ ನಾಗೇಂದ್ರ ಅವರು ನೇರ ಕಾರಣಕರ್ತರಲ್ಲ ಅಂತ ನಾನು ಈ ಕ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಫೈನಾನ್ಸಿಯಲ್ ಮಿನಿಸ್ಟ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ಹಣಕಾಸು ವ್ಯವಹಾರ ಏನೇ ಮಾಡಬೇಕಾದ್ರೂ ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ಆಗಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಅಂಡರ್ನಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಕೂಡ ಬರ್ತದೆ. ಪ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಬ್ಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮಣಿವಣ್ಣನ್ ಇದ್ದಾರೆ. ಸೊ ಅದರ ಅಂಡರ್ನಲ್ಲಿ ಪರಿಶಿಷ್ಟ ಪ ವರ್ಗಗಳ ಕಲ್ಯಾಣ ಇಲಾಖೆ ಸೆಕ್ರೆಟರಿ ಮಂಜುನಾಥ್ ಬರ್ತಾರೆ. ಅವರ ಅಂಡರ್ನಲ್ಲಿ ಪದ್ಮನಾಭ ಬರ್ತಾರೆ. ಪದ್ಮನಾಭ ಅಂಡರ್ನಲ್ಲಿ ಇಲಾಖೆಯ ಅಧಿಕಾರಿಗಳು ಬರ್ತಾರೆ. ಆದರೆ ಅಧಿಕಾರಿಗಳು ಮಾಡಿರ್ತಕ್ಕಂಥ ವೈಫಲ್ಯ ವೈಫಲ್ಯತೆಗೆ ಮತ್ತು ಮುಖ್ಯಮಂತ್ರಿಗಳ ಆದೇಶವನ್ನು ತಕೊಂಡು ಮಾಡಿರ್ತಕ್ಕಂಥ ಒಂದು ದುರುದ್ದೇಶ ಕಾರ್ಯಕ್ರಮ ಇದು. ನಾಗೇಂದ್ರ ರಾಜೀನಾಮೆ ಕೊಟ್ಟಿರೋದು ಈ ಸಮುದಾಯಕ್ಕೆ ಮಾಡಿದಂಥ ಅಪಮಾನ ಸಿದ್ದರಾಮಯ್ಯವ್ರು ಮಾಡಿದ್ದಾರೆ ಅನ್ನೋದನ್ನ ನೇರವಾಗಿ ಹೇಳ್ಬೇಕಾಗ್ತದೆ ಒಂದು. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಹಣಕ ಒಂದು ಇಲಾಖೆಯಿಂದ ಒಂದು ರೂಪಾಯಿ ಹಣ ವ್ಯತ್ಯಾಸ ಆಗಬೇಕಾದ್ರೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಮಿಷನರು ಮತ್ತು ಡಿ ಡಿ, ಜಾಯಿಂಟ್ ಡೈರೆಕ್ಟರ್ ಎಲ್ಲರೂ ಬ ಗಮನಕ್ಕೆ ಬರದೆ ಹಣ ಸಂದೇಹ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನೂರ ಎಂಬತ್ತೇಳು ಕೋಟಿ ಹಣ ಇವತ್ತು ಐವತ್ತು ಸಾವಿರ ರೂಪಾಯಿ ನನಗೆ ಒಂದು ಕುಟುಂಬಕ್ಕೆ ಕೊಟ್ಟಿದ್ರೆ ಮೂವತ್ತಾರು ಸಾವಿರ ಕುಟುಂಬಗಳು ಇವತ್ತು ನಿರ್ವಹಣೆ ಆಗ್ತಾ ಇದ್ವು. ನನ್ನ ಸಮಾಜದ ಕಟ್ಟ ಕಡೆಯ ಸಮುದಾಯಗಳಿಗೆ ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಕೊಟ್ಟಿದ್ರೆ ಮೂವತ್ತಾರು ಸಾವಿರ ಕುಟುಂಬಗಳು ಇಡೀ ರಾಜ್ಯದಲ್ಲಿ ಅವರು ಪುನಶ್ಚೇತನ ಆಗ್ತಿದ್ದು. ಸೊ ಆ ಹಣವನ್ನು ಇವರು ಅಕ್ರಮವಾಗಿ ಸರ್ಕಾರ ಹೇಳ್ಬೇಕು ಅಂದರೆ ಒಂದು ಒಂದು ಸತ್ಯ ಹೇಳ್ತೀನಿ, ತಂದೆ ತಂದೆ ಆದವನು ತನ್ನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ಎಷ್ಟು ಅಪರಾಧವೋ ಅಷ್ಟೇ ಅಪರಾಧವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಸಮುದಾಯ ಕೊಡ್ತಾ ಇದ್ದಾರೆ. ಅಹಿಂದ ನಾಯಕರು ಅಂತ ಏನು ಹೇಳ್ತಾ ಇದ್ದಾರೆ ಇವರು, ನಿಜವಾಗ್ಲೂ ಅಹಿಂದ ನಾಯಕರು ಅಂತ ಹೇಳೋದಕ್ಕೆ ಅನಾಲಾಯಕ. ಅವ್ರು ಒಂದು ಕ್ಷಣನೂ ಕೂಡ ಅಹಿಂದ ಅಹಿಂದ ಸುದ್ದಿ ಎತ್ಬೇಡಿ ದಯಮಾಡಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ದಯಮಾಡಿ ಅಹಿಂದ ಸುದ್ದಿ ಹೇಳ್ಬೇಡಿ. ನೀವು ಮಾಡಿರ್ತಕ್ಕಂಥ ದೊಡ್ಡ ಘೋರ ದುರಂತ ಅಪಮಾನ ಇದು. ಹನ್ನೊಂದು ಸಾವಿರ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಹಣ ವಾಪಸ್ ಪಡ್ಕೊಂಡ್ರಿ, ಅದು ಸಂವಿಧಾನದ ಅಡಿಲಿಲ್ಲ. ಅದು ನಿಮ್ಮ ಗ್ಯಾರಂಟಿ ಯೋಜನೆ, ನಿಮ್ಮ ಪಕ್ಷದ ಪ್ರಣಾಳಿಕೆನ ಹೊರತು ಸಂವಿಧಾನದ ಹಣ ಅಲ್ಲ. ಅದು ಸಂವಿಧಾನಾತ್ಮಕ ಈ ಸಮ ಸಮುದಾಯಗಳ ಹಣವನ್ನು ಬಳಕೆ ಮಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಸೆವೆನ್ ಡಿ ಆ್ಯಕ್ಟನ್ನು ಆದೇಶ ಮಾಡಿದವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಸರ್ಕಾರದಲ್ಲಿ. ಸೆವೆನ್ ಡಿ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಎಸ್ ಸಿ ಎಸ್ ಟಿ ಹಣವನ್ನು ಬೇರೆ ಇಲಾಖೆ ಅನ್ಯ ಮಾರ್ಗಗಳಿಗೆ ಬಳಸಬಾರ್ದು ಅಂತ ಆದೇಶವನ್ನು ಸರ್ಕಾರದ ಸದ ಸ- ಸಚಿವ ಸಂಪುಟದಲ್ಲಿ ತಾವು ಸೆವೆನ್ ಡಿ ಆ್ಯಕ್ಟನ್ನು ನೀವೇ ಪ್ರಾರಂಭ ಮಾಡಿದ್ರಿ. ನೀವೇ ಆ್ಯಕ್ಟನ್ನು ಮಾಡಿ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಸೆವೆನ್ ಡಿ ಆ್ಯಕ್ಟನ್ನು ರದ್ದು ಮಾಡಿದ್ದೀರಾ. ಸೆವೆನ್ ಡಿ ಆ್ಯಕ್ಟ್ ಮಾಡೋದೇನೋ, ಸೆವೆನ್ ಡಿ ಆ್ಯಕ್ಟ್ನ ರದ್ದು ಮಾಡೋದೇನೋ, ದಯಮಾಡಿ ಸ್ಪಷ್ಟೀಕರಣ ಕೊಡಿ. ಸೊ ಹಾಗಾಗಿ ನೀವು ಈ ಮಾಡಿದ ಈ ಈ ಒಂದು ದೋರ ಇದು ದ- ದೊಡ್ಡ ದುರಂತ ಇದು, ಈ ಸಮುದಾಯಕ್ಕೆ ಕೊಟ್ಟಂಥ ಕೆಟ್ಟ ಅಪಮಾನ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಸೊ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವು ಈ ಕೂಡಲೇ ತಾವು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಇಬ್ಬರು ಕೂಡ ರಾಜೀನಾಮೆ ಕೊಡಬೇಕು. ಸ ರಾಜೀನಾಮೆ ಕೊಟ್ಟು ಸಮಿತಿ ಮಾಡಿ ನ್ಯಾಯಾಂಗ ತನಿಖೆ ಆಗಬೇಕು ಮತ್ತು ಸಿ ಬಿ ಐ ಕೊಡಬೇಕು. ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆ ಇಲ್ಲ, ಇ ಡಿ ಮೇಲೆ ನಂಬಿಕೆ ಇದೆ. ಸೊ ಇ ಡಿ ಜೊತೆಗೆ ಸಿ ಬಿ ಐ ತನಿಖೆ ಆಗಬೇಕು. ಸಿ ಬಿ ಐ ತನಿಖೆ ಆದರೆ ಇವರೆಲ್ಲರೂ ಕೂಡ ಪರಪ್ಪನಗ್ರಹಕ್ಕೆ ಹೋಗೋದ್ರಲ್ಲಿ ಯಾವುದೇ ಅಭಿ ಯಾವುದೇ ಆ, ಅಭ್ಯಂತರ ಇಲ್ಲ, ಖಂಡಿತರೆಲ್ಲ ಹೋಗಿ ಹೋಗ್ತಾರೆ. ಸೊ ಅದಂತೂ ಗ್ಯಾರಂಟಿ.